Preview, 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 preview.
ಇಡೀ ಕಡಬದ ಜನತೆ ಇವತ್ತು ಹೇಳ್ತಾ ಇದೆ, ಇದು ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿಯನ್ನು ಗುರು ಗುರಿಯಾಗಿಟ್ಟುಕೊಂಡು ಮಾಡಿರ್ತಕ್ಕಂಥ ಘಟನೆ ಎನ್ನುವಂಥದ್ದನ್ನು. ಸೊ ಈ ಕಾರಣಕ್ಕೋಸ್ಕರ ಇದನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ಏನು ಮನೆಯವರು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ತ್ರೀ not seven case ಹಾಕ್ಬೇಕೆನ್ನುವಂಥದ್ದನ್ನು ಈಗಾಗಲೇ ಕೇಸ್ ಕೊಟ್ಟಿದ್ದಾರೆ. ಆ ಕೇಸನ್ನು ಸಹ ಸ್ವೀಕಾರ ಮಾಡಬೇಕು. ಮತ್ತೆ ತಕ್ಷಣಕ್ಕೆ ನಾಳೆ ಬೆಳಿಗ್ಗೆ ಒಳಗೆ ಅವರನ್ನು ಬಂಧನ ಪ್ರಕ್ರಿಯೆಯನ್ನು ಮಾಡಬೇಕು. ಮತ್ತೆ ಈ ರೀತಿ ಏನು ನವೀನ್ ರವರು ಹೇಳಿದರು, ಏನು ಕಸಾಯಿಖಾನೆಗಳ ಅವ್ಯಾಪಕವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರಗಳಿದೆ. ತಕ್ಷಣ ಪೊಲೀಸ್ ಇಲಾಖೆ ಅದಕ್ಕೆ ಕಾರ್ಯಪ್ರವೃತ್ತರಾಗಬೇಕು. ಎಲ್ಲೆಲ್ಲಿ ಈ ರೀತಿಯ ಗೋಶಾಲೆ ಗೋ ಗೋ ಹತ್ಯೆಯನ್ನು ಮಾಡ್ತಕ್ಕಂಥ ಕಸಾಯಿಖಾನೆಗಳಿದೆಯಾ ಅದನ್ನು ತಕ್ಷಣಕ್ಕೆ ಅದನ್ನು ಬಂದ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತರಾಗದಿದ್ರೆ ನಾವು ಇನ್ನಷ್ಟು ದಿನ ರಸ್ತೆಗಿಳಿದು ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ.
ಗೋಗಳನ್ನು ರಕ್ಷಣೆ ಮಾಡುವ ಅನಿವಾರ್ಯತೆ ನಮಗಿದೆ. ಅದಕ್ಕೆ ಸಲುವಾಗಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆದ್ರೆ ಆಗದಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ನಾವು ಮಾಡ್ತೇವೆ.
ಮತ್ತೆ ಏನಂತ ಹೇಳಿದ್ರೆ, ಇವತ್ತು ನೋಡಿ ವೇಣೂರಿನಲ್ಲಿ ಆಗಿದೆ, ಧರ್ಮಸ್ಥಳದಲ್ಲಾಗಿದೆ, ಈ ಎಲ್ಲ ಕಡೆಗಳಲ್ಲಿ ಆದಂತಹ ಸಂದರ್ಭಗಳಲ್ಲಿ ನಮ್ಮ ಕಾರ್ಯಕರ್ತರು ಗೋರಕ್ಷಣೆಯ ದೃಷ್ಟಿಯಿಂದ ನಾವು ಅದು ಯಾವುದೇ ಕೇಸ್ ಹಾಕಿದ್ರು ಅದನ್ನು ಎದುರಿಸಲಿಕ್ಕೆ ನಾವು ಸಿದ್ಧ ಇದ್ದೇವೆ, ನಾವು ಅದನ್ನು ಮಾಡೇ ಮಾಡ್ತೇವೆ. ಆದ್ರೆ ಆದ್ರೆ ಪೊಲೀಸ್ ಇಲಾಖೆ ಆ, ಇವತ್ತು ಅದನ್ನು ಬಹಳ ಶಿಸ್ತಿನ ಕ್ರಮವನ್ನು, ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಗೋಹತ್ಯೆಗೆ ಸಂಬಂಧಪಟ್ಟಂತೆ ನೀವು ಕಾನೂನನ್ನು ಇನ್ನಷ್ಟು ಬಿಗಿಗೊಳಿಸದಿದ್ರೆ ನಾವು ಇನ್ನಷ್ಟು ರಸ್ತೆಗಿಳಿದು ಹೋರಾಟ ಮಾಡತಕ್ಕಂಥ ಅನಿವಾರ್ಯತೆಗಳನ್ನು ಸೃಷ್ಟಿ ಮಾಡಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಇವತ್ತಿನ ನಡೆದಿರ್ತಕ್ಕಂಥ ಘಟನೆ ಇದು ಜಿ ಜಿಲ್ಲೆಗೆ ಶೋಭೆ ತರತಕ್ಕಂಥದ್ದಲ್ಲ. ಇವತ್ತು ಏಕಾಏಕಿ ಒಂದು ಏಯ್ಟ್ ಹಂಡ್ರೆಡ್ನಲ್ಲಿ ಗೋವ ಗೋವನ್ನು ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ಚಿಂತನೆ ಮಾಡಬೇಕಾಗ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಆ ಗೋವಿನ ಜೊತೆಯಲ್ಲಿ ಕೊಲೆ ಮಾಡ್ತಕ್ಕಂಥ ವ್ಯವಸ್ಥೆ ಗೋ ಇಟ್ಕೊಂಡು ಇವತ್ತು ಅದನ್ನು ರೆಡ್ ಹ್ಯಾಂಡ್ ಆಗಿ ನಿಮ್ಮ ಇಲಾಖೆನೇ ಹಿಡಿದು ಇವತ್ತು ಸ್ಟೇಷನ್ಗೆ ತಂದಿರ್ತಕ್ಕಂಥ ಗೋವು ಇದೆ, ಕಾರು ಇದೆ, ಎಲ್ಲವನ್ನು ಇಟ್ಕೊಂಡು ತಂದಿದ್ದೀರಿ. ತಕ್ಷಣಕ್ಕೆ ಅವನನ್ನು ಬಂಧನ ಮಾಡಬೇಕು. ಮತ್ತೆ ತಕ್ಷಣ ಈ ಮೂಲಕ ನಾವು ಆಗ್ರಹ ಮಾಡ್ತೇವೆ, ಏನು ಇವತ್ತು ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ, ಅವರ ಮನೆಗೆ ಪರಿಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾವು ಈ ಮೂಲಕ ಮಾಡ್ತಾ ಇದ್ದೇವೆ. ನಮ್ಮ
ಮನೆಯಿಂದ.
ತಕ್ಷಣಕ್ಕೆ ಅವರಿಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಸಹ ನಾವು ಮಾಡ್ತೇವೆ. ಮತ್ತೆ ನಾಳೆ ಬೆಳಗಿನೊಳಗೆ ಬಂಧನ ಆಗದಿದ್ರೆ ಮತ್ತೆ ನಾವೆಲ್ಲ ಸಂಘಟನೆಗಳು ಯೋಚನೆ ಮಾಡ್ತೇವೆ, ಇನ್ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟ ಮಾಡಬೇಕನ್ನುವಂಥ ಯೋಚನೆಯನ್ನು ಮಾಡ್ತೇವೆ. ಸ್ಥಳೀಯ ಶಾಸಕರು ಸಹ ಇದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಇದ್ದೇವೆ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ ಸಂಘಟನೆಯವರು ಸೇರಿಕೊಂಡು ಇವತ್ತು ಈ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಇಲಾಖೆ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ನಮಗೆ ಶಕ್ತಿಯನ್ನು ತುಂಬಬೇಕು. ಮತ್ತೆ ಈ ಗೋಹತ್ಯೆಗೆ ಸಂಬಂಧಪಟ್ಟಂತೆ ಪೂರ್ಣವಾಗಿರ್ತಕ್ಕಂಥ ಅಟ್ ಹುಟ್ಟಡಗಿಸ್ತಕ್ಕಂಥ ಕೆಲಸವನ್ನು ಇಲಾಖೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇವೆ.
ತಿಂಗಳುಗಳಲ್ಲಿ ಈಗ ಶಾಸಕರು ನವೀನ್ರೆಲ್ಲ ಹೇಳಿದಾಗೆ ನಿರಂತರವಾಗಿ ಗೋಸಾಟ ಸಾಗಾಟ ಆಗುವಂಥದ್ದನ್ನು ನೀವು ನಿಮಗೂ ಕೂಡ ಗೊತ್ತಿರ್ಬೋದು. ಮೊನ್ನೆ ಒಂದು ಎರಡು ತಿಂಗಳುಗಳ ಹಿಂದೆ ಕಾವು ಪ್ರ ಪರಿಸರದಲ್ಲಿ ರಾತ್ರೋರಾತ್ರಿ ಮನೆಗೆ ನುಗ್ಗಿ ಆ ದನವನ್ನು ತಗೊಂಡೋಗಿ ಇವತ್ತಿನವರೆಗೆ ಪತ್ತೆ ಆಗಲಿಲ್ಲ. ಮೊನ್ನೆ ಐದು ದನಗಳನ್ನು ಒಂದು ಸ್ವಿಫ್ಟ್ ಕಾರಿನಲ್ಲಿ ಅಮಾನವೀಯವಾಗಿ ಅದನ್ನು ಕೂಡ ಹಿಡಿದಿದ್ದಾರೆ, ಕಾರು ಸಮೇತ ಇದೆ.
ಹೌದು,
ಅದರಲ್ಲಿಯೂ ಕೂಡ ಇಲಾಖೆಯಿಂದ
ಆರೋಪಿಗಳ ಬಂಧನ ಆಗಿಲ್ಲ.
ಯಾರು ಕಂಪ್ಲೇಂಟ್ ಮಾಡಿದಾರ ಮತ್ತು ಇಡೀ ಸಮಾಜದ ಆಗ್ರಹ ಏನಿತ್ತು ಅದಕ್ಕೆ ಪೂರಕವಾಗಿರತಕ್ಕಂಥ ಸಹಕಾರ ಇಲಾಖೆಯಿಂದ ಆಗಲಿಲ್ಲ. ಇವತ್ತು ನೋಡಿ, ಇವತ್ತು ದಾರಿಯಲ್ಲಿ ನಡ್ಕೊಂಡು ಹೋಗದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಈಗಾಗಲೇ ಶಾಸಕರು ಇವರೆಲ್ಲ ಹೇಳಿದಂತೆ ನಾಳೆ ಬೆಳಗ್ಗಿನ ಒಳಗಡೆ ನೀವು ಬಂಧನ ಮಾಡದಿದ್ರೆ ಮುಂದಿನ ಹೋರಾಟಗಳನ್ನು ಇವತ್ತು ಎಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅನಿವಾರ್ಯವಾಗಿ ಇದು ಮಾಡಲೇಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ನಮ್ಮ ನಾವು ನಂಬಿಕೆ ಮತ್ತು ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂಥ ಗೋವನ್ನು ಈ ರೀತಿ ಮಾಡ್ತಾರೆ ಅಂತ ಹೇಳಿ ಆದರೆ ಅದಕ್ಕೆ ಒಂದು ಏನಾದರೂ ಒಂದು ತಾರ್ಕಿಕವಾಗಿರತಕ್ಕಂಥ ಅಂತ್ಯವನ್ನ ಕಂಡುಕೊಳ್ಳೇಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಬೇರೆ ಸಮಸ್ಯೆಗಳು ಆಗುವ ಮೊದಲೇ ನೀವು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಇಲಾಖೆಯ ಮುಖಾಂತರ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡುವಂಥದ್ದು.
ಇದೆ ದಾರಿಯಲ್ಲಿ ಇವರು ಹೊಡ್ಕೊಂಡು ಹೋಗಿರೋದ್ರ ಬಗ್ಗೆ ನಮಗೂ it is a very sad thing. First thing, ಒಂದು ಜೀವ ಹೋಗಿರೋದು. ಈಗ ಪಾಸ್ಟ್ ನೈನ್ ಮಂತ್ಸ್ ತಗೊಂಡ್ರೆ ಸರ್, ಈ ನೈನ್ ಮಂತ್ಸ್ನಲ್ಲಿ ಪ್ರೊಆಕ್ಟಿವ್ ಆಗಿ ಸಾಕಷ್ಟು ಕೇಸ್ಗಳು ಇಂಥ ಮಾಹಿತಿ ಮೇಲೆ ಈ ಕ್ರುಯಲ್ಟಿ ಟು ಅನಿಮಲ್ಸ್ ಆ್ಯಕ್ಟ್ ಕೆಳಗಡೆ ಮತ್ತು ಈ ಕೌ ಸ್ಲಾಟರ್ ಆ್ಯಕ್ಟ್ ಕೆಳಗಡೆ ಕೇಸ್ಗಳು ಮಾಡಿದ್ದೇವೆ. ಸಾಕಷ್ಟು ಕೇಸ್ಗಳಾಗಿದೆ. ಅದರಲ್ಲಿ ಕೆಲವು ಮಾಹಿತಿ ಮೇಲೆ ಮಾಡಿದ್ದೇವೆ, ಕೆಲವು ಬೇರೆಯವರು ನಿಲ್ಲಿಸಿದಾಗ ಮಾಡಿರೋ ಕೇಸ್ಗಳಿದೆ. ಎಲ್ಲ ರೀತಿಯಾದ ಕೇಸು ಆಗ್ತಾ ಇದೆ. ಇನ್ the past ಕೇಸಸ್ನಲ್ಲಿ ಎರಡು ಬಿಟ್ಟರೆ ಎಲ್ಲದರಲ್ಲೂ ಅರೆಸ್ಟ್ ಆಗಿದೆ. ಈಗ ತಾವು ಏನು ಎಕ್ಸಾಂಪಲ್ ಹೇಳ್ತಾ ಇದ್ರೆ, ಎರಡು ಕೇಸ್ ಇದೆ ಪೆಂಡಿಂಗ್ ಇನ್ which ಅದು ಹುಡುಕ್ತಾ ಇದ್ದೇವೆ, ಅದು ಸಿಗತ್ತೆ, ಸಿಕ್ಕಿದಾಗ ಅರೆಸ್ಟ್ ಮಾಡೇ ಮಾಡ್ತೇವೆ. ಅದು ಬಿಟ್ಟರೆ ಇನ್ನೆಲ್ಲ ಕೇಸಲ್ಲೂ ಅರೆಸ್ಟ್ ಆಗಿದೆ.
ಆ್ಯಂಡ್ ಎಲ್ಲ ಕೇಸ್ನಲ್ಲೂ ಪ್ರೋಆಕ್ಟಿವ್ ಆಗಿ ಪೊಲೀಸ್ನವರು ಮಾಹಿತಿ ತೆಗೆದು ಎಲ್ಲಿ ನಡೀತಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹಿಡಿತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಕಾಯ್ದೆ ಇದೆ. ನಾವು ಬೇರೆ ರೀತಿಯಲ್ಲಿ ಏನೋ ಮಾಡಬೇಕು ಅದು ಇದು ಏನೂ ಬೇಕಾಗಿಲ್ಲ, ಕಾಯ್ದೆ ಇದೆ. ಇದಕ್ಕೆ ಅಂತಾನೆ ಕಾಯ್ದೆ ಮಾಡಲಾಗಿದೆ, ಆ ಕಾಯ್ದೆ ಇದೆ. ಸೊ ಅದ್ರ ಕೆಳಗಡೆ ಅದರ ಅಡಿಯಲ್ಲಿ ಅದರಲ್ಲಿ ಪ್ರಾಪರ್ ಆಗಿ ಎಲ್ಲ ರೀತಿಯಲ್ಲೂ ಫುಲ್ ಫ್ಲೆಜ್ಡ್ ಆಗಿ ಅವ್ರಿಗೆ ಶಿಕ್ಷೆ ಕೊಡಲಿಕ್ಕೆ ಅದರಲ್ಲಿ ಕ್ರಮ ಇದೆ, ಅದು ಮಾಡ್ತಾ ಇದ್ದಾರೆ. ಈ ಪರ್ಟಿಕ್ಯುಲರ್ ಇದರಲ್ಲಿ ಏನು ಅವ್ರು ಕೇಸ್ ಕೊಟ್ಟಿದ್ದಾರೆ ಅದನ್ನು ತೊಗೊಳ್ತೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಇದು ಏನಿದೆ ಅರೆಸ್ಟ್ ಆಗಬೇಕಾಗಿರೋದು ಅದು ಮಾಡ್ತೇವೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಅದರಲ್ಲಿ ಎರಡನೇ ಥಾಟ್ ಪ್ರೋಸೆಸ್ಸೇ ಬೇಡ. ಪೊಲೀಸ್ ಅವರು ಏನು ಮಾಡಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಆ್ಯಂಡ್ ಅದು ಕೂಡ ಇದು ಎಲ್ಲಿಂದ ಬಂದಿದೆ, ಯಾಕಂದರೆ ಈಗ ಎಲ್ಲ ಚೆಕ್ ಪೋಸ್ಟ್ಗಳಲ್ಲೂ ಕ್ಯಾಮ್ರಾ ಇದೆ, ಎಲ್ಲ ಚೆಕ್ ಪೋಸ್ಟ್ನಲ್ಲೂ ಚೆಕಿಂಗ್ ನಡೀತಾ ಇದೆ. ಅಂಥದ್ರಲ್ಲಿ ಇದು ಎಲ್ಲಿಂದ ಬಂದಿದೆ, ಯಾವುದಾದ್ರೂ ಇಂಟೀರಿಯರ್ ರೋಡ್ಸಲ್ಲಿ ಈ ಚೆಕ್ ಪೋಸ್ಟಿಗೆ ತಲುಪದೆ ಏನಾದರೂ ಬಂದಿದ್ದಾರಾ, ಇಲ್ಲ ಯಾವ ಕಡೆಯಿಂದ ಬಂದಿದ್ದಾರೆ ಅಂತ ಟ್ರೇಸ್ ಮಾಡೋದೇನು ಕಷ್ಟ ಅಲ್ಲ. ಯಾಕಂದರೆ ಎಲ್ಲ ಕ್ಯಾಮ್ರಾ ಫುಟೇಜಸ್ಸು ಇರುತ್ತೆ ನಮ್ಮ ಹತ್ರ. ಪ್ಲಸ್ ಬೇರೆ ರೂಟಲ್ಲಿ ಬಂದರೂ ಕೂಡ ಆ ರೋಡ್ಗಳಲ್ಲೂ ಕೆಲವು ಕ್ಯಾಮ್ರಾಗಳೆಲ್ಲ ಇದೆ, ಅದನ್ನೆಲ್ಲ ಚೆಕ್ ಮಾಡಿಸ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಯಾವ ಕಡೆಯಿಂದ ಬಂದಿದೆ ಅನ್ನೋ ತಿಳ್ಕೊಬೋದು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕಡೆಯಿಂದನೂ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರನ್ನ ಕಂಡುಹಿಡಿತೇವೆ ಆ್ಯಂಡ್ ಅರೆಸ್ಟು ಕೂಡ ಆಗುತ್ತೆ.
ಮತ್ತೊಂದು ಇನ್ಸಿಡೆಂಟ್ ಆಗಲಿ ಮತ್ತೊಂದು ಕಾರಣ, ರಾತ್ರಿ ಇಲ್ಲಿ ಗಾಂಜಾ ವ್ಯಾಪಾರ, ಇಲ್ಲಿ ಸುಮಾರು ಸಲ ಮಾಹಿತಿ ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಅಂಗಡಿ ಹೋಟ್ಲ್ ಓಪನ್ ಮಾಡಿಕೊಂಡು ವ್ಯವಹಾರ ಮಾಡ್ತಿರ್ತಾರೆ. ಬರೀ ಹೋಟ್ಲ್ ವ್ಯಾಪಾರ ಮಾಡಿದ ತೊಂದರೆ ಇಲ್ಲ, ಗಾಂಜಾ ವ್ಯವಹಾರ ಆಗ್ತಾ ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದೇವೆ ಇಲ್ಲಿಂದ. ಅದ್ರ ಕಡೆ ಕೂಡ ಗಮನ ಕೊಡ್ಬೇಕು.
ಕೊಡಿ ಈಗ.
ಯಾಕಂತ ಹೇಳಿದ್ರೆ ಅದು ಆ ಇನ್ಸಿಡೆಂಟ್ ಆಗ್ಲಿಕ್ಕೆ ಕೂಡ ಇದು ಒಂದು ಕಾರಣವೇ.
ಹ್ಞೂ ಓಕೆ ಓಕೆ ಸೊ ಇನ್ನೊಂದು, ಯಾರೇ ಕೂಡ ಏನೇ ಈ ಥರದ್ದು ಎಲ್ಲಾದರೂ ಇಲ್ಲೀಗಲ್ ಆಗಿ ಗೋಹತ್ಯೆ ಮಾಡ್ತಿದ್ದಾರೆ ಅಥವಾ ಸಾಗಾಟ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಇಲ್ಲ ಇಂತಿಂಥವ್ರು ಅಂಥದ್ದು ಯಾವುದೇ ಮಾಹಿತಿ ಇದ್ದರೆ ದಯವಿಟ್ಟು ಕೊಡಿ. ಇಮ್ಮಿಡಿಯೇಟಾಗಿ we will and we have done also. ಇದೇನು ನಾನು ಹೇಳ್ತಾ ಇದ್ದೀನಿ ಅಂದರೆ ಇನ್ನು ಮುಂದೆಗೆ ಮಾಡ್ತೀವಿ ಇದಕ್ಕೆ ಹಂಗಲ್ಲ ನಾನು ಹೇಳ್ತಾ ಇರೋದು. ಇದಕ್ಕೆ ಮುಂಚೆ ಕೂಡ ಮಾಹಿತಿ ಕೊಟ್ಟಿದ್ದ ತಮ್ಮ ಇವ್ರನ್ನೂ ಕೂಡ ಕೇಳ್ಬೋದು. ಯಾರೇ ಮಾಹಿತಿ ಕೊಟ್ಟರೆ within five ten minutes we have immediately reacted and ಅಲ್ಲಿ ಹೋಗಿ ಅರೆಸ್ಟ್ ಮಾಡೋದು ಎಲ್ಲ ಆಗಿದೆ. ಮಾಹಿತಿ ಕೊಟ್ಟರ ಮೇಲಿಗೂ ಆಗಿದೆ, ನಾವೇ ಖುದ್ದಾಗಿ ಮಾಹಿತಿ ಕಲೆಕ್ಟ್ ಮಾಡು ಮಾಡಿರೋದು ಇದೆ. ಹಾಗಾಗಿ ಇನ್ನು ಮುಂದೆಗೂ ಕೂಡ ಇಂಥದ್ದು ಯಾವುದೇ ಮಾಹಿತಿ ಇದ್ದರೆ ಕಾಯ್ದೆ ಇದೆ, ಅದಕ್ಕೆ ಅಂತ ಗೋ ಹತ್ಯೆ ಮಾಡಬಾರ್ದು ಅನ್ನೋದಕ್ಕೆ ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ನೀವು anybody who gives information hundred percent ಅದಕ್ಕೆ ನಾವು ಮಾಡ್ತೇವೆ. ಆ್ಯಂಡ್ ನಾವು ಕೂಡ ಪ್ರೊಆಕ್ಟಿವ್ ಆಗಿ ಇಂಥದ್ದು ನಡೀದೇ ಇರೋ ಥರ ನಾವು ಪಿ ಎಫ್ ಹಾಕ್ತೀವಿ.
ಏಯ್ಟ್ ಹಂಡ್ರೆಡ್
ಬಟ್ ಏನು ಅಂದರೆ ಈ ಕೋರ್ಟ್ ಎಲ್ಲ ವೆಹಿಕಲ್ನ ಬಿಡಬೇಕು ಅಂತ ಹೇಳಿ ಅವರು ಒಂದು ಇದಿಟ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲಲ್ಲಿ ನಮಗೆ ಏಯ್ಟ್ ಹಂಡ್ರೆಡ್ ಹೇಗೆ ಸರಿಯಾಗಿ
ಎಲ್ಲ ಅವ್ರ ಕೇಸ್ ವೈಸ್ ನೋಡೋ ಬದಲು ಜನರಲ್
ವಾಗ್ವಾದಿ ಅಲ್ಲ, ನಂಬರ್ ಪ್ಲೇಟ್ ಕೂಡ ಫೇಕ್ ಅದು.
ಅಲ್ಲಲ್ಲ, ಅದಲ್ಲ, ಅದೀಗ ಎಸ್ಕೋಟ್ ಮಾಡಿದ ವೆಹಿಕಲ್ ಹಿಡಿಬೇಕು ಸರ್.
ಕಳಿಸ್ತಾ ಇರ್ತಾರೆ. ಬಟ್ ಮಾಡೋಣ.
ಎಸ್ಕೋಟ್ ಶಿಫ್ಟ್ ಅಲ್ಲಿ ಎಸ್ಕೋಟ್ ಮೂರು ಗಾಡಿ ಒಟ್ಟಿಗೆ ಇರ್ತದೆ.
ಎರಡು ಮೂರು ವೆಹಿಕಲ್ ಇದ್ದೇ ಇರ್ತದೆ ಇವರು ಪಾಸಿಂಗ್ ಮಾಡುವಾಗ. ಇದ್ದೇ ಇರ್ತದೆ.
ಆಕ್ಸಿಡೆಂಟ್ ಆಗಿ ಎರಡು ಕಿಲೋಮೀಟರ್ ಮುಂದ್ಗಡೆ ಬಂದು ಬೇರೊಂದು ಗಾಡಿಯಲ್ಲಿ ಅವರು ಹೋಗ್ಯಾರೆ ಶಿಫ್ಟ್ ಆಗಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.